Audio Jungle.
TEJ Prabhu NEWSಗೆ ಸ್ವಾಗತ. ಇಂದು ಬುಧವಾರ ದಿನಾಂಕ 11 ಸೆಪ್ಟೆಂಬರ್ 2024ರಂದು 5 ದಿನಗಳ ಗಣಪತಿ ವಿಸರ್ಜನೆ ಭವ್ಯ ಮೆರವಣಿಗೆಯೊಂದಿಗೆ ಇಂದು ನಡೆಯಿತು. ಸಂಕೇಶ್ವರ ನಗರದಲ್ಲಿರುವ KSRTC bus ನಿಲ್ದಾಣದಲ್ಲಿರುವ ಸಾರ್ವಜನಿಕ ಮಂಡಳದ ಗಣೇಶೋತ್ಸವ ಇಂದು ಗಣೇಶನ ಮೂರ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ಪಟಾಕ್ಷಿ ಸಿಡಿಸಿ, ಜಯಘೋಷ ಹಾಕುತ್ತಾ, ಕುಣಿಯುತ್ತಾ, ಕುಪ್ಪಳಿಸುತ್ತಾ ಇಂದು ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. 5 ದಿನಗಳವರೆಗೆ ಪೂಜೆ ಸಲ್ಲಿಸಿ ಭಕ್ತಿಯಿಂದ ಇಂದು ಗಣಪತಿ ವಿಸರ್ಜನೆ ಮಾಡಲಾಯಿತು. TEJ PRABHU NEWS, Sankeshwar. TEJ PRABHU NEWSಗೆ ಸ್ವಾಗತ. ಇಂದು ಬುಧವಾರ ದಿನಾಂಕ 11 ಸೆಪ್ಟೆಂಬರ್ 2024ರಂದು 5 ದಿನಗಳ ಗಣಪತಿ ವಿಸರ್ಜನೆ ಭವ್ಯ ಮೆರವಣಿಗೆಯೊಂದಿಗೆ ಇಂದು ನಡೆಯಿತು. ಸಂಕೇಶ್ವರ ನಗರದಲ್ಲಿರುವ KSRTC bus ನಿಲ್ದಾಣದಲ್ಲಿರುವ ಸಾರ್ವಜನಿಕ ಮಂಡಳದ ಗಣೇಶೋತ್ಸವ ಇಂದು ಗಣೇಶನ ಮೂರ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ಪಟಾಕ್ಷಿ ಸಿಡಿಸಿ, ಜಯಘೋಷ ಹಾಕುತ್ತಾ, ಕುಣಿಯುತ್ತಾ, ಕುಪ್ಪಳಿಸುತ್ತಾ ಇಂದು ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. 5 ದಿನಗಳವರೆಗೆ ಪೂಜೆ ಸಲ್ಲಿಸಿ ಭಕ್ತಿಯಿಂದ ಇಂದು ಗಣಪತಿ ವಿಸರ್ಜನೆ ಮಾಡಲಾಯಿತು. TEJ PRABHU NEWS, Sankeshwar.